ನಮಸ್ಕಾರ. NUDI BELAGU. Abhinava Gavisiddeshwara Swamiji Gavimath ಕೊಪ್ಪಳರವರ ಲೇಖನ ದುರಭ್ಯಾಸಗಳನ್ನು ಬಿಡೋದು ಹೇಗೆ? ಯಾವುದೇ ವಾಹನಕ್ಕೆ ಎಕ್ಸಲೇಟರ್, ಬ್ರೇಕ್ ಎರಡೂ ಮುಖ್ಯ. ಬ್ರೇಕ್ ಅಪಘಾತ ಆಗದಂತೆ ನೋಡಿಕೊಳ್ಳುತ್ತೆ, ಅದು ವೈರಾಗ್ಯ. ಎಕ್ಸಲೇಟರ್ ವೇಗವಾಗಿ ಹೋಗು, ಪ್ರಯತ್ನ ಮಾಡು ಅಂತ ಹೇಳ್ತಿರುತ್ತೆ. ಎರಡೂ ಬೇಕಾಗುತ್ತೆ. ಅಭ್ಯಾಸದ ಬಲ ಬಹಳ ಮುಖ್ಯ. ನೀವು ಕೇಳಬಹುದು, ಒಳ್ಳೆಯ ಅಭ್ಯಾಸದ ಬಗ್ಗೆ ಆಮೇಲೆ ಹೇಳುವಿರಂತೆ, ಮೊದಲು ದುರಭ್ಯಾಸ ಬಿಡೋದು ಹೇಗೆ ಅಂತ ಹೇಳಿ ಎಂದು. ಬೆಳಗ್ಗೆ ಬೇಗ ಏಳದೇ ಇರುವುದು, ಎಷ್ಟು ಊಟ ಮಾಡಬೇಕೋ ಅಷ್ಟು ಊಟ ಮಾಡದೆ ಭಯಂಕರ ತಿನ್ನುವುದು, ಅದೊಂದು ದುರಭ್ಯಾಸ. ನಾನು ಗುಟ್ಕಾ ತಿಂತೀನಿ, ಬಿಡೋಕ್ಕಾಗ್ತಾ ಇಲ್ಲ. ನಾನು ಚೈನ್ ಸ್ಮೋಕರ್, ನಾನು ಇಸ್ಪೀಟ್ ಆಡೋದು ಬಿಡೋದಕ್ಕೆ ಆಗ್ತಾ ಇಲ್ಲ. ನಾನು ಕುಡಿಯೋದು ಬಿಡೋಕ್ಕಾಗ್ತಾ ಇಲ್ಲ. ನಾನು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀನಿ. ಇವುಗಳನ್ನೆಲ್ಲ ಬಿಡೋದು ಹೇಗೆ ಅಂತ ನೀವು ಕೇಳ್ತೀರಿ. ಗುಟ್ಕಾ ನೋಡಿ, ಅದೊಂದು ಸಣ್ಣ ಚೀಟಿ ಅಷ್ಟೇ. ಕುಸ್ತಿಗೆ ಇಳಿದ್ರೆ ಎಂಟು ಮಂದಿಯನ್ನು ಸೋಲಿಸುವಂಥ ಹುಡುಗನನ್ನು ಈ ಸಣ್ಣ ಚೀಟಿ ಸೋಲಿಸುತ್ತೆ. ಅದರ ಹೆಸರು ಬಹಳ ಚಂದ ಇದೆ, ಗುಟುಕ. ಅಂದರೆ ಗುಟುಕ್ ಗುಟುಕ್ ತಗೊಂಡು ಒಂದು ದಿನ ಗೊಟಕ್ ಅಂತಾನೆ, ಗೂಟಕ್ಕೆ ಹೊಡಿತಾರೆ ಅವನ್ನ. ಹೆಸರೇ ಚಂದ ಇದೆ, ನಾವು ತಿಳ್ಕೊಳ್ಳೋದಿಲ್ಲ ಅಷ್ಟೆ. ಗುಟ್ಕ ಒಳಗೆ ಹಾಕಿಕೊಂಡು ದೇಹ ಕೆಡಿಸ್ಕಂಡ, ಕುಂತ್ ಕುಂತಲ್ಲಿ ಅದನ್ನು ಉಗುಳಿ ದೇಶಾನೂ ಕೆಡಿಸ್ದ. ವಾಹನ ಆದರೆ ಭಾರಿ ಹೊಗೆ ಉಗುಳುತ್ತೆ ಅಂತ ಗುಜರಿಗೆ ಹಾಕಿ ಅಂತಾರೆ. ಈತ ಒಳ್ಳೆಯ ವಾಹನ ಆಗಿದ್ದರೂ ಚೈನ್ ಸ್ಮೋಕ್ ಮಾಡಿ ಭಾರಿ ಹೊಗೆ ಉಗುಳ್ತಾನೆ. ಅದನ್ನು ಒಂದಿನ ಗುಜರಿಗೆ ಹಾಕುತ್ತೆ ಅದು. ಒಂದು ಕುಟುಂಬ ಇತ್ತು. ತಂದೆ ತೀರಿಕೊಂಡಿದ್ದ, ತಾಯಿ ಆಸ್ಪತ್ರೆಯಲ್ಲಿದ್ದಳು. ಅವಳ ಆಸ್ಪತ್ರೆ ಖರ್ಚಿಗೆ ಹಣ ಬೇಕು ಅಂತ ಸಣ್ಣ ಹುಡುಗ ಬಾರ್ನಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಒಬ್ಬ ವ್ಯಕ್ತಿ ಆ ಹುಡುಗನನ್ನು ನೋಡಿ, ನಿಮ್ಮಂತಹ ಸಣ್ಣ ಮಕ್ಕಳು ಇಂತಹ ಸ್ಥಳಕ್ಕೆ ಬರಬಾರದು ಎಂದ.
ಅದಕ್ಕೆ ಹುಡುಗ, ನಿಮ್ಮಂತಹ ದೊಡ್ಡ ಮನುಷ್ಯರು ಇಂತಹ ಸ್ಥಳಕ್ಕೆ ಬಾರದೇ ಇದ್ದಿದ್ದರೆ ನಮ್ಮಂತಹ ಚಿಕ್ಕ ಮಕ್ಕಳು ಬರುವ ಪ್ರಮೇಯವೇ ಇರುತ್ತಿರಲಿಲ್ಲ ಎಂದ. ಇಂತಹ ಹವ್ಯಾಸಗಳನ್ನು ಬಿಡಬೇಕಲ್ಲ, ಇದನ್ನು ಬಿಡಲು ಏನು ಮಾಡಬೇಕು? ಈಗ ಕೋಣೆಯಲ್ಲಿ ಕತ್ತಲೆ ಇರುತ್ತೆ. ಕತ್ತಲೆ ಇದೆ ಅಂತ ಬೈದರೆ ಕತ್ತಲೆ ಹೋಗೋದಿಲ್ಲ. ಅದರ ಜೊತೆ ಗುದ್ದಾಡಿದರೆ ಕತ್ತಲೆ ಹೋಗೋದಿಲ್ಲ. ಕತ್ತಲೆ ಹೋಗಬೇಕು ಎಂದರೆ ದೀಪ ಹಚ್ಚಬೇಕು. ದೀಪ ಹಚ್ಚಿದರೆ ಕತ್ತಲೆ ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ದುರಭ್ಯಾಸಗಳನ್ನು ಬಿಡಬೇಕು ಎಂದರೆ ಅದರ ಜೊತೆಗೆ ಗುದ್ದಾಡಿದರೆ ಆಗಲ್ಲ. ಒಳ್ಳೆಯ ಅಭ್ಯಾಸಗಳನ್ನು ಮೈಗೂಡಿಸಿಕೊಂಡರೆ ದುರಭ್ಯಾಸ ತನ್ನಿಂದ ತಾನೇ ಬಿಟ್ಟು ಹೋಗುತ್ತೆ. ಪೊಲೀಸ್ ನಾಯಿನೂ ಇರುತ್ತೆ, ಬೀದಿ ನಾಯಿನೂ ಇರುತ್ತೆ. ಯಾರಾದರೂ ಬಿಸ್ಕತ್ ಹಾಕಿದರೆ ಬೀದಿ ನಾಯಿ ತಕ್ಷಣ ಅದನ್ನು ತೆಗೆದುಕೊಳ್ಳುತ್ತದೆ. ಆದರೆ ಪೊಲೀಸ್ ನಾಯಿ ತಕ್ಷಣ ತೆಗೆದುಕೊಳ್ಳುವುದಿಲ್ಲ. ಪೊಲೀಸರಿಂದ ಆದೇಶ ಬಂದರೆ ಮಾತ್ರ ತಿನ್ನುತ್ತೆ. ಯಾಕೆಂದರೆ ಅದು ತರಬೇತಿ ಪಡೆದ ನಾಯಿ. ಹಾಗೆಯೇ ನಮ್ಮ ಮನಸ್ಸು ತರಬೇತಿ ಪಡೆದ ನಾಯಿ ಆಗಬೇಕೇ ವಿನಃ ಬೀದಿ ನಾಯಿ ಆಗಬಾರದು. ನಮಸ್ಕಾರ, ಧನ್ಯವಾದಗಳು.